ಐಕೆ ದೇವಸ್ಥಾನಗಳ ಬಣ್ಣಗಾವಡು, ಭಜನಾ ಮಂದಿರಗ ಬಣ್ಣಗಾವಡು, ರಡ್ಡು ವಿಷಯನ ಪಿದೈದು ಬರುಡುಗೆ. ರಡ್ಡು ವಿಷಯ ಅತ್ತು ಮೂಜಿ ವಿಷಯ ಪಿದೈದು ಬರುಡು ಅನ್ಪೇರು. ಒಂಜಿ ಪ ಪದವಿ, ಒಂಜಿ ಪಾದರಕ್ಷೆ, ಬೊಕೊಂಜಿ ಪಕ್ಷ. ಈ ಮೂಜೆನ ಬುಡ್ದು ನಮ್ಮ ದೇವಸ್ಥಾನದ ಉಳ ಇಲ್ಲ ಮಂದಿರದ ಉಳ ಇಲ್ಲ ಬರುಡು. ತೇಪಂಡ ದೇವರಿಗೆ ಅವು ಮೂಜಿಲಾಗತ್ತೆ ಹೆಚ್ಚು. ಪದವಿ ಬೊಡ್ಚಿ, ಪಾದರಕ್ಷಣೆ ಅಂತೂ ಪಿದೈದಿದ್ದು ಬರ್ಪ, ನಿನ್ನ ಪಕ್ಷನ್ಲ ಮರೆತದು ಮೂರೆನ್ಲ ಬುಡ್ದು ಸೀದ ಇಡೆಗೆ ಬಲ ಆತನಗ ನಿಕ್ಕಿಯನ್ನ ಎಡ್ಡೆ ಮಲ್ಪುವೆ. ತೇಪಂಡ ಪೂರ ಕೊರ್ನಾನೇನು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂಜಿರತ್ತ ಬಿಲ್ವಪತ್ರೆ ಕೊರಂದಾಂಡ ಈಶ್ವರನ ಗಣಕ್ಕುಳ್ಳ ಈಶ್ವರಳ ಸಂತೃಪ್ತಿ ಆಪೆರು. ಹೌದಯ ಮೂಜಿ ಇರತ್ತ ಬಿಲ್ವಪತ್ರೆ ಅವಡು ಮಲ್ಲ ಇರಂದಾಂಡ ಉಪ್ಪೊಳಿಗೆ ದಂಡು, ಬಾರೆ ದಂಡು, ಮೂಂಡಿ ದಂಡು, ಐನ್ ದಿವಳಿ ಅತ್ತ. ಹೌದಯ ಮೂಜಿ ಇರತ್ತ ಅವಡು ಐಕ್ ಪೂರ ಅರ್ಥ ಉಂಡು. ಮೂಜಿ ಇರದಾಯಗಂದು ಬಂಡ ಪಾಪ ಭೀತಿ, ದೈವ ಪ್ರೀತಿ, ಸಂಘನೀತಿ. ಪಾಪದ ಕೆಲಸ ಮಲ್ಪ ಅಂಡ ಪೋಡಿಪು ಮಗ. ಬೇತದಾಲ ಮಲ್ಲ ಎಜುಕೇಶನ್ ನಮ್ಮ ಜೋಕ್ಲೆ ಕೊರಡೊಂದು ಇಜ್ಜಿತ್ತೆ. ಈ ಮೂಜಿ ವಿಷಯ ಕೊರ್ಜಿಂದಾಂಡ ಏತ ಮಲ್ಲ ಎಜುಕೇಶನ್ ಕೊರ್ದಲ ಪ್ರಯೋಜನ ಇಜ್ಜಿ, ಗುಡ್ ಫಾರ್ ನಥಿಂಗ್. ಪುಸ್ತಕದ ಬದನೆಕಾಯಿ ಆಪುಂಡು. ಐಕೆ ಪಾಪ ಭೀತಿ, ಪಾಪದ ಕೆಲಸ ಮಲ್ಪ ಅಂಡ ಪೋಡಿಪು ಮಗ. ದೈವ ಪ್ರೀತಿ, ದೇವರನ್ನು ಪ್ರೀತಿಡು ನಂಬು. ಸತ್ಯಸಾರಮಣಿ ನಾವಡು, ಗುಳಿಗ ದೈವರ ನಾವಡು, ಎಂಚಿನ ದೈವ ನೆತ್ತಿನ ಪ್ರೀತಿಡು ನಂಬು, ಪೋಡ್ತು ನಂಬೊಡ್ಚಿ. ನಮ್ಮ ಜೋಕ್ಲೆಗೆ ಮಲ್ಪುಣ ಒಂಜಿನ ತಪ್ಪಂಜಿನ ಮಂಡ ದೈವ ದೇವರ ಬಂಡ ಪೋಡಿಪಾವಣೆ. ಪೋಡಿಪ್ಪುದು ನಂಬುನಕ್ಲೆಗೆ ದೇವರು ಈತ ನಟ ತೆಗೆದಿಜ್ಜೇರು, ಪ್ರೀತಿಡು ನಂಬುನಕ್ಲೆಗೆ ಮಾತ್ರ ದೇವರ ತೆಗೆದಿನೆ. ಅದಕ್ಕೋಸ್ಕರ ದೇವರನ್ನು ಪ್ರೀತಿಡು ನಂಬು. ಪಾಪ ಭೀತಿ, ದೈವ ಪ್ರೀತಿ, ಸಂಘ ನೀತಿ. ನಮ್ಮ ಮಾತೆರ್ಲ ಒಂಜೇ ಪಣ್ಪುಣಂಚಿನ ನೀತಿ ಇದ್ರೆ ನೀನು ಮಾನವ ಜಾತಿ, ಇಲ್ಲದಿದ್ರೆ ಹುಚ್ಚು ಕೋತಿ. ಈ ಜೋಕುಲ್ದ ಎಟ್ಟಿ ಚೇರ ತಿರ್ಗದ್ದಿ ಒಂದುಲ್ಲ ಅಕ್ಲನ ಕಾರ್ಯಕ್ರಮ ವಿನಿ ಉಂಡದಾನೆ ಅವಳು ಅಪ್ಪೆದೊಡಿ ಅವೇ ಹೆಚ್ಚೋಕ್ ಲೈನ್ ದಿತ್ತಿ. ಇಂಚಿ ಮಗ ಇಂಚಿ ಮೋಣ ಇಂಚಿಗೆ ನಮ್ಮ ಕಾರ್ಯಕ್ರಮ ಇಂಚಿ ಅಪ್ಪೆಕ್ ಬೊಕ್ಕ ಅಂಚಾದು ಅವ ಅಕ್ಲ ಅಂಜಿ ಆಟ ಅಕ್ಲೆ ಗಂಜಿ ಜೋಕುಲು ಬಂಡ ಅಜ್ಜಿ ಐಕೆ ಪಣ್ಪುಣೆ ಐಕೆ ಕಲ್ಮಶ ಗೊತ್ತಿಜ್ಜಿ. ನಮ್ಮ ಮಾತ್ರ ನಂಗೆ ಗೊತ್ತುಂಟು ಬ್ರಹ್ಮಕಲಶ ಮೂಲಿಂಚಿ ಇತ್ತನ ದೈವಲುಲ್ಲ ಪೂರ ಗೊತ್ತಿತ್ತು, ಗೊತ್ತಿತ್ತದೆ ಅನ್ಯಾಯ ಮಲ್ಪುಣಿ ನಮ್ಮ ಮಲ್ಲಕ್ಲು ಜೋಕ್ಲೆಗೆ ಪಾಪ ಗೊತ್ತಿಜ್ಜಿ. ಐಕೆ ನಮ್ಮ ನಿಧಾನ ಮಲ್ಪುಣೆ ಮಂಡ ಪ್ರೈಮರಿ ಶಾಲೆದ ಪಾಠ ಬುಕ್ಕುಡು ಕೊರ್ಪುಣೆ ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ ಇದೇ ಬಂಡ ಮಲ್ಲ ನಡ್ದೊಕ್ಕ ಕಡ್ಪು ಎಂಕ್ಲು ಎಂಕ್ಲು ಕಡ್ಪೇರ ನಿಕ್ಲು ನಡ್ದು ನಡೆದು ಕೊರ್ಲಿ. ಅದಕ್ಕೋಸ್ಕರ ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ. ಐಕಿನಿ ಮನಸ್ಸಿಗೆ ಕೊರ್ಪುಡಾಯನ ಅಂಚಿನ ಅಪಗಪಗ ನಮ್ಮ ಕೊರೊಂದಿಜ್ಜಿಂದಾಂಡ ಇನ್ನಿದಾನ ಆತಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಗಣಿತ, ವಿಜ್ಞಾನ, ಸಮಾಜ, ಕನ್ನಡ ಈತ ಮಾತ್ರ ಎಜುಕೇಶನ್ ಅಂದ್ರೆ ನಮಗಿರುತ್ತೊಂದ. ನನ್ನತ ಜೋಕ್ಲೆಗೆ ಬೋರ್ಡೇನ ಜೀವನ ಶಿಕ್ಷಣ, ಜೀವನದ ಎ ಬಿ ಸಿ ಡಿ ಬಂದುಲೆ, ಜೀವನದ ಎ ಬಿ ಸಿ ಡಿ ತುಲೆ. ರಡ್ನೇ ಅಕ್ಷರ ಇಂಗ್ಲೀಷ್ ಬಿ, ಬಿ ಪಂಡ ಬರ್ತ್ ಪುಟ್ಟದಾತನ ಮಗಾಯಿ. ನಾಲ್ನೇ ಅಕ್ಷರ ಡಿ, ಡಿ ಪಂಡ ಡೆತ್ ಸಯ್ಯರ ಉಂಡು. ನಡುಟು ಸೀದಿ ತೆರೆದಾಯೇ ಚೂಸ್ ಮಲ್ಪು ನಿನ್ನ ಲೈಫ್ನು, ಚಾಯ್ಸ್ ಮಲ್ಪು ನನ್ನ ಲೈ ನಿನ್ನ ಲೈಫ್ನು. ಚೂಸ್ ಮಲ್ಪುನಲ್ಲ ಚಾಯ್ಸ್ ಮಲ್ಪುನಲ್ಲ ರಡ್ಡ ಅವಕಾಶ ದೇವೇರ ನಂಗೆ ಕೊಟ್ಟು ಕೊರ್ದಿತ್ತೇರು. ಅದಕ್ಕೋಸ್ಕರ ಆ ಚೂಸ್ ಮಲ್ಪುನಲ್ಲ ಚಾಯ್ಸ್ ಮಲ್ಪುನ ಅವಕಾಶ ನಮ್ಮ ಜೋಕ್ಲಿಗೆ ನಮ್ಮ ಕೊರು.